ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಂದರೆ, ಎಲ್ಲರ ಮನೆಯಲ್ಲೂ ಟಮಟೆ ಹಣ್ಣು ಬಳಸ್ತಾನೆ ಇರ್ತೀವಿ ಅಡುಗೆಗೆ. ಹಂಗೆ ಒಬ್ಬೊಬ್ಬರು ಆ ಹಂಗೆ ತಿಂತಾರೆ. ಸೊ ನಾನು ಇವತ್ತು ಟಮಟೆ ಹಣ್ಣು ಅಡುಗೆಗೆ ಬಳಸಬೇಕಾದ್ರೆ, ಇಲ್ಲಿ ನೋಡಿ, ಹೊರ್ಗಡೆಯಿಂದ ಟಮಟೆ ಹಣ್ಣು ನೋಡೋಕ್ಕೆ ಏನೂ ಆಗಿಲ್ಲ, ಚೆನ್ನಾಗೇ ಇದೆ. ಆದರೆ ಒಳಗೆಲ್ಲ ಫುಲ್ ಹುಳ, ವೈಟ್ ಕಲರ್ ಹುಳ ನೋಡಿ ಹೆಂಗೆ ಓಡಾಡ್ತಿದ್ದಾವೆ. ಅದು ನೋಡಿದ ಮೇಲಂತೂ ನನಗೆ ಭಯನೇ ಆಗೋಯ್ತು. ನಾವು ಏನಾದರೂ ಚೆನ್ನಾಗಿದೆ ಟಮಟೆ ಹಣ್ಣು ಅಂತ ನೋಡ್ಲಿಲ್ದಂಗೆ ಹಂಗೆ ಹೆಚ್ಚಿಬಿಟ್ಟಿದ್ರೆ ಇದು ನಮ್ಮ ಹೊಟ್ಟೆ ಒಳಗೆ ಹೋಗಿರೋದು. ಸೊ ಎಲ್ಲರ ಮನೆಯಲ್ಲೂ ಟಮಟೆ ಹಣ್ಣು ಬಳಸ್ತೀರಲ್ಲ, ಸ್ವಲ್ಪ ಜೋಪಾನವಾಗಿ ನೋಡಿ ಮಾಡಿ ಹೆಚ್ಚಿ ಆಮೇಲೆ ಅಡುಗೆಗೆ ಬಳಸಿ. ಇದನ್ನು ಹೇಳೋಣ ಅಂತಲೇ ಈ ವಿಡಿಯೋ ಮಾಡಿದ್ದು. ಇಲ್ಲಿ ನೋಡಿ ಯಾವ ಥರ ಇದ್ದಾವೆ ಹುಳ, ಚಿಕ್ಕ ಚಿಕ್ಕ ಹೂವು. ಅದು ನೋಡೋಕೆ ಟಮಟೆ ಹಣ್ಣು ತುಂಬಾ ಚೆನ್ನಾಗಿದೆ ಹೊರ್ಗಡೆಯಿಂದ, ಆದರೆ ಒಳಗೆ ನೋಡಿ ಯಾವ ಥರ ಇದ್ದಾವೆ ಹುಳ. ಮತ್ತು ಫುಲ್ ಹಣ್ಣಾಗಿರುತ್ತಲ್ಲ ಆ ಟಮಟೆ ಹಣ್ಣಂತೂ ಸ್ವಲ್ಪ ನೋಡಿ ಆಮೇಲೆ ಹೆಚ್ಚೋಕ್ಕೆ ಹೆಚ್ಚ್ರಿ, ಅದರೊಳಗೆ ಹುಳ ಜಾಸ್ತಿ ಇರ್ತವೆ. ಇವಾಗ ಮಳೆಗಾಲ ಸ್ಟಾರ್ಟ್ ಆಯಿತು, ಇನ್ನೂ ಈ ಥರ ಟಮಟೆ ಹಣ್ಣು ನೋಡಿ ಮಾಡಿ ಹೆಚ್ಚಬೇಕಾಗುತ್ತೆ. ಚಿಕ್ಕ ಮಕ್ಕಳಿಗಂತೂ ಹಣ್ಣನ್ನು ಟಮಟೆ ಹಣ್ಣಂತೂ ಕೊಡಲೇಬೇಡಿ ಕೈಯಾಗೆ. ಈ ಥರ ಹುಳ ಇದ್ದವು ಅವು ಪಾಪ ಗೊತ್ತಿಲ್ದೇ ಹಂಗೆ ತಿಂದುಬಿಟ್ರೆ ಹಸಿದ ಆ ಹುಳ ಎಲ್ಲ ಹೊಟ್ಟೆ ಒಳಗೆ ಹೋಗಿರುತ್ತೆ. ಸೊ ನೀವು ನೋಡಿ ಆಮೇಲೆ ಚಿಕ್ಕ ಮಕ್ಳ ಕೈಯಾಗೆ ಟಮಟೆ ಹಣ್ಣನ್ನ ಕೊಡೋಕ್ಕೆ ಟ್ರೈ ಮಾಡಿ.